ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋನ ಪ್ರಾರಂಭ ಮಾಡಿದ್ದೀನಿ. ನನ್ನ ಪ್ರತಿದಿನ ಬೆಳಗ್ಗೆ ಪ್ರಾರಂಭ ಆಗುವುದು ಬಿಸಿನೀರನ್ನು ಕುಡಿದು ನನ್ನ ಕೆಲಸಗಳನ್ನು ನಾನು ಪ್ರಾರಂಭಿಸ್ತೀನಿ. ಅದೇ ರೀತಿ ಇವತ್ತು ಕೂಡ ಕೂಡ ಅದೇ ರೀತಿಯಾಗಿ ಬಿಸಿನೀರು ಕುಡ್ಕೊಳ್ತಾ ನಾನು ವಿಡಿಯೋನ ಪ್ರಾರಂಭ ಮಾಡಿದ್ದೀನಿ. ಬನ್ನಿ, ಇವತ್ತು ತುಂಬಾ ಚಳಿ ಇತ್ತು, ಹಾಗಾಗಿ ಏನಾದರೂ ಸ್ಪೈಸಿಯಾಗಿ ಮಾಡ್ಕೊಂಡು ತಿನ್ನೋಣ ಅಂತೇಳ್ಬಿಟ್ಟು ನಾನು ಬಿಸಿಬೇಳೆಬಾತ್ ಮಾಡೋಣ ಅಂತೇಳ್ಬಿಟ್ಟು ಬೀನ್ಸು, ಆಲೂಗಡ್ಡೆ, ಕ್ಯಾರೆಟ್ ಇತ್ತು, ಅದನ್ನು ತೊಗೊಂಡು ಸಣ್ಣ ಹೆಚ್ಕೊಂಡು ನಾನು ಹಾಗೆ ಅದ್ರ ಜೊತೆ ಒಂದು ಟೊಮೊಟೊನೂ ಕೂಡ ನಾನು ಹೆಚ್ಕೊಂಡಿದ್ದೀನಿ. ಹಾಗೆ ತೊಗರಿ ಬೇಳೆ ಮತ್ತು ಅಕ್ಕಿ, ಇದಕ್ಕೆ ಹೆಸರು ಬೇಳೆ ಬೇಕಾದರೂ ಹಾಕ್ಕೋಬೋದು. ಸಮ ಪ್ರಮಾಣದಲ್ಲಿ ನಾನು ಎಷ್ಟು ಅಕ್ಕಿ ತೊಗೊಂಡಿದ್ದೀನೋ ಅಷ್ಟು ನಾನು ತೊಗರಿ ಬೇಳೆನ ನಾನು ತೊಗೊಂಡಿದ್ದೀನಿ. ಇದಕ್ಕೆ ತರಕಾರಿ ಏನು ನಾವು ಹೆಚ್ಕೊಂಡಿದ್ದೀವಲ್ಲ, ಆ ತರಕಾರಿನೂ ಕೂಡ ನಾನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಇಷ್ಟನ್ನು ಹಾಕ್ಕೊಂಡು ನಾನು ಒಂದು ಮೂರು ವಿಷಲ್ ಆಗೋವರೆಗೂ ನಾನು ವಿಷಲ್ ಕೂಗಿಸ್ಕೊಳ್ತೀನಿ. ಚೆನ್ನಾಗಿ ಮೆತ್ತಗೆ ಬೆಂದರೆ ಅದು ಚೆನ್ನಾಗಾಗುತ್ತೆ. ಹಾಗಾಗಿ ಬೇರೆ ಬೇರೆ ಥರ ತಿಂಡಿ ಮಾಡೋಣ ಅಂತೇಳ್ಬಿಟ್ಟು ಇವತ್ತು ನಾನು ಇದನ್ನು ಬಿಸಿಬೇಳೆಬಾತ್ ಮಾಡೋಣ ಅಂತೇಳ್ಬಿಟ್ಟು ಹಾಗೆ ಎಲ್ಲ ಉಪ್ಪು ಮತ್ತು ಅರಿಶಿನ ಪುಡಿ, ತರಕಾರಿ ಬೇಳೆ ಇರುತ್ತಲ್ಲ ಎಲ್ಲ ಮಿಕ್ಸ್ ಮಾಡ್ತೀನಿ. ಇಲ್ಲಾಂದರೆ ಮೇಲ್ಗಡೆ ಅಷ್ಟೇ ತರಕಾರಿ ಎಲ್ಲ ಇರುತ್ತೆ, ಹಾಗಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಇದಕ್ಕೆ ನಾವೀಗ ಮಸಾಲೆ ಎಲ್ಲ ನಾವು ರೆಡಿ ಮಾಡ್ಕೊಳ್ಳೋಣ. ಕೊಬ್ಬರಿ ಮತ್ತು ಬೆಳ್ಳುಳ್ಳಿ, ಹಸೆ ಶುಂಠಿ, ಹಾಗೆ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ನಾನು ಮಿಕ್ಸಿ ಮಾಡಿ ಇಟ್ಕೊಳ್ತೀನಿ. ಹಾಗೆ ಇದಕ್ಕೆ ಶೇಂಗಾ ಬೀಜನ ಕರೆದು ಕೂಡ ನಾನು ಸೈಡಿಗೆ ಇಟ್ಕೊಳ್ತೀನಿ. ಹಾಗೆ ಒಗ್ಗರಣೆಗೆ ಈರುಳ್ಳಿ, ಕರಿಬೇವು ಮತ್ತು ಒಣಮೆಣಸಿನ್ಕಾಯಿ ಇಷ್ಟನ್ನು ನಾನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತೀನಿ. ಹಾಗೆ ಹುಣಸೆಹಣ್ಣಿನ ರಸನೂ ಕೂಡ ನಾವು ಹಾಕ್ಕೊಳ್ತೀವಿ. ಒಗ್ಗರಣೆ ಹಾಕಿ ಹುಣಸೆಹಣ್ಣಿನ ರಸನೂ ಕೂಡ ಹಾಕಿ ಇದನ್ನು ನಾವೇನು ರುಬ್ಕೊಂಡಿದ್ವಲ್ಲ ಶುಂಠಿ ಮತ್ತು ಬೆಳ್ಳುಳ್ಳಿ, ಕೊಬ್ಬರಿನ, ಕೊತ್ತಂಬರಿ ಸೊಪ್ಪು ಅದನ್ನು ಕೂಡ ಹಾಕಿ ಚೆನ್ನಾಗಿ ಇದು ಮಾಡ್ಕೊತೀವಿ. ಹಾಗೆ ಇವಾಗ ಎಮ್ ಟಿ ಆರ್ ಅವರ ಬಿಸಿಬೇಳೆಬಾತ್ ಪೌಡ್ರು ತೊಗೊಂಡಿದ್ದೆ, ಒಂದು ಎರಡು ಪ್ಯಾಕೆಟು. ಇದು ಹತ್ತು ರೂಪಾಯಿ ಒಂದು ಪ್ಯಾಕೆಟು. ಎರಡು ಪ್ಯಾಕೆಟ್ ನಾನು ಹಾಕಿದ್ದೆ, ಯಾಕೆಂದರೆ ನಾವೊಂದು ಏಳೆಂಟು ಜನ ಇದ್ದೀವಲ್ವ, ಹಾಗಾಗಿ ಜಾಸ್ತಿ ಆಗಲಿ ಅಂತೇಳ್ಬಿಟ್ಟು ಇದನ್ನೆಲ್ಲ ನೀಟಾಗಿ ಗೂರಾಡ್ಕೊಂಡು ಈಗೇನು ನಾವು ಅನ್ನ ಮಾಡ್ಕೊಂಡಿದ್ದೀವಲ್ಲ ಆ ಅನ್ನನ ನಾವು ಇದಕ್ಕೆ ತರಕಾರಿ ಎಲ್ಲ ಬೇಯಿಸ್ಕೊಂಡಿದ್ದು ಇದಕ್ಕೆ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆದರೆ ಅಪ್ಪಿಗೆ ಹೇಳಿದೆ ನಾನು ಇದನ್ನು ಒಂದು ಸ್ವಲ್ಪ ಹಾಕಿ ನಾನು ಇದನ್ನು ಗೂರಾಡ್ಕೊಳ್ತೀನಿ, ಇಲ್ಲಾಂದರೆ ಗಂಟು ಗಂಟಾಗ್ಬಿಡುತ್ತೆ ಅಂತ ಹೇಳಿದೆ. ಹಾಗಾಗಿ ಅವರು ಕೂಡ ಅದನ್ನು ಹಾಕ್ತಾಯಿದ್ರು, ನಾನು ಗೂರಾಡ್ಕೊಳ್ತಾ ಇದ್ದೆ. ಅವರಿಗೂ ಕೂಡ ಅಂಗಡಿಗೆ ಹೋಗೋಕ್ಕೆ ಟೈಮ್ ಆಗಿತ್ತಲ್ಲ, ಹಾಗಾಗಿ ಅವರು ಕೂಡ ಬೇಗ ಮಾಡು ಅಂತ ಹೇಳ್ಬಿಟ್ಟು ಹೆಲ್ಪ್ ಮಾಡ್ತಾಯಿದ್ದಾರೆ. ಯಜಮಾನ್ರು ಕೂಡ ಈ ರೀತಿಯಾಗಿ ಏನಾದರೂ ಸಣ್ಣ ಪುಟ್ಟ ಹೆಲ್ಪ್ ಮಾಡಿದರೆ ನಮಗೂ ಕೂಡ ಖುಷಿ ಆಗುತ್ತಲ್ವ? ನಿಮಗೂ ಈ ಎಕ್ಸ್ಪೀರಿಯೆನ್ಸ್ ಆಗಿದೆಯಾ?
ನೋಡಿದ್ರಲ್ಲ ಬಿಸಿಬೇಳೆಬಾತ್ ಯಾವ ರೀತಿಯಾಗಿ ರೆಡಿ ಆಯಿತು ಅಂತ ಬಿಟ್ಟು. ನೀವು ಕೂಡ ಮನೆಯಲ್ಲಿ ಮಾಡಿ. ನಾನು ಮಾಡೋ ಸ್ಟೈಲ್ ಈ ರೀತಿಯಾಗಿದೆ. ಅದ್ರ ಮೇಲೆ ಈರುಳ್ಳಿ ಮತ್ತು ಖಾರ ಮತ್ತು ಶೇಂಗಾ ಕರ್ಕೊಂಡಿದ್ವಲ್ಲ ಅದು, ಕೊತ್ತಂಬರಿ ಸೊಪ್ಪು ಎಲ್ಲದನ್ನು ಹಾಕ್ಕೊಂಡು ತಿಂದರೆ ಆಹಾ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಎಲ್ಲರೂ ಹೋದಾದಮೇಲೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣಂತೆ. ಸ್ವಲ್ಪ ಬೆಳಗ್ಗೆನೇ ನೆಲ ಒರೆಸ್ಲಿಲ್ಲ, ಹಾಗಾಗಿ ಇವಾಗ ನೆಲ ಒರೆಸ್ಕೊಳ್ತಾ ಇದ್ದೀನಿ. ಹಾಗೆ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಹೊಸಬ್ರಾಗಿದ್ದರೆ ನನ್ನ ಚಾನಲ್ಗೆ ಕನೆಕ್ಟ್ ಆಗಿ ಅಂತ ಕೇಳ್ಕೊಳ್ತೀನಿ. ನಮ್ಮ ಪುಟ್ಟ channel S S Chirag information ಬೆಳೆಸೋಕ್ಕೆ ನೀವೆಲ್ಲರೂ ಕೂಡ ಸಹಾಯ ಮಾಡ್ತೀರಾ ಅಂತ ಅಂದ್ಕೊಂಡು ಒಂದು ಚಿಕ್ಕ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಎಲ್ಲರಿಗೂ ಕೂಡ ಬಾಯ್ ಬಾಯ್. ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾಳೆ ಜೋಡಿ ಸಂಗೀತ ಶ್ರೀಕಾಂತ್ ಮತ್ತೆ ಬರ್ತೀವಿ. Bye bye, take care.